ಇನ್ನು ಕುಮಾರಸ್ವಾಮಿ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಲಾಗುತ್ತೆ. ಆದರೆ ಸದ್ಯ ಈಗ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಹೃದಯಕ್ಕೆ ಹಾಕ್ಸಿರುವಂಥ ಸ್ಟೆಂಟ್ ವಿಚಾರವಾಗಿ ಅವರು ತೋರಿಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ತುಂಬಾ ಸಮಸ್ಯೆಗಳು ಉಂಟಾಗಿದೆ ಅಂತ ಹೇಳಲಾಗುತ್ತೆ. ಇನ್ನು ಈ ವಿಚಾರ ತಿಳಿದಂತಹ ನಟಿ ರಾಧಿಕಾ ಕುಮಾರಸ್ವಾಮಿ ಸಹ ಮಂಗಳೂರಿನಿಂದ ಚೆನ್ನೈಗೆ ಹೋಗಿ ಭೇಟಿಯನ್ನು ಕೂಡ ಕೊಟ್ಟು ಅವರ ಆಸ್ಪತ್ರೆಯಲ್ಲಿ ಅವರ ಯೋಗಕ್ಷೇಮಗಳು ಕೂಡ ವಿಚಾರಿಸಿದ್ದಾರೆ. ಸದ್ಯ ಇತ್ತೀಚೆಗೆ ನೀವು ನೋಡಿರ್ಬೋದು, ಕುಮಾರಸ್ವಾಮಿ ಅವರ ಒಂದು ಫೋಟೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅವ್ರು ತುಂಬಾ ಸಣ್ಣ ಆಗಿರೋ ರೀತಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಬಗ್ಗೆ ನಿಖಿಲ್ ಕುಮಾರಸ್ವಾಮಿ ಸಹ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಮಾತಾಡಿದ್ದರು. ತಂದೆಗೆ ಹುಷಾರಿಲ್ಲ ನಿಜ, ಆದಷ್ಟು ಬೇಗ ಚೇತರಿಸ್ಕೊಂಡು ಬರಿದ್ದಾರೆ, ನಿಮ್ಮ ರೈತರ ಆಶೀರ್ವಾದ ಇರೋ ತನಕ ಯಾವುದೇ ರೀತಿ ಎದುರುವಂಥ ಅವಶ್ಯಕತೆ ಇಲ್ಲ, ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ ಎಂಬ ನಂಬಿಕೆ ಸಹ ಅವರನ್ನು ಇದರಲ್ಲಿ ವ್ಯಕ್ತಪಡಿಸಿದರು. ಇದೊಂದು ಸಂದರ್ಭ ರಾಧಿಕಾ ಕುಮಾರಸ್ವಾಮಿ ಕೂಡ ಅವರು ಸಹ ಮನಸ್ಸು ತಡಿಲಾರದೆ ಹೋಗಿ ನೋಡ್ಕೊಂಡು ಬಂದು ಈಗ ದೇವಸ್ಥಾನಗಳಲ್ಲಿ ದೇವರುಗಳಿಗೂ ಕೂಡ ಕೇಳ್ಕೊಳ್ತಿದ್ದಾರೆ. ಆದಷ್ಟು ಬೇಗ ಚೇತರಿಸ್ಕೊಂಡು ಬರೀತಾರೆ, ಯಾವುದೇ ರೀತಿ ತೊಂದರೆ ಇಲ್ಲ. ಸ್ವಲ್ಪ ಅವರಿಗೆ ಹೃದಯಕ್ಕೆ ಹಾಕ್ಸಂಥ ಸ್ಟಂಟ್ ವಿಚಾರವಾಗಿಯೇ ಸಮಸ್ಯೆ ಉಂಟಾಗಿರುವಂಥದ್ದು. ಈಗ ಅದನ್ನು ಬದಲಾವಣೆ ಮಾಡುವಂಥದ್ದು ಇಲ್ಲ, ಅದನ್ನೇ ಸರಿಪಡಿಸುವಂಥದ್ದು ವೈದ್ಯರು ಇದು ಮಾಡ್ತಿದ್ದಾರೆ. ಸದ್ಯ ಐಸಿಯು ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಕ್ಯಾ ಇನ್ನು ಎರಡು ದಿನಗಳಲ್ಲಿ ವಾರ್ಡಿಗೆ ಕೂಡ ಶಿಫ್ಟ್ ಮಾಡಬಹುದು ಅಂತಲೂ ಕೂಡ ರಾಧಿಕಾ ಅವರು ಈ ಮೂಲಕ ತಿಳಿಸಿದ್ದಾರೆ.